ಪ್ರತಿದಿನ ದೇವರ ವಾಕ್ಯ.
ಒಂದು ಅರಸುಗಳು ಹದಿನೆಂಟನೇ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಾಕ್ಯ, ನೀವು ನಿಮ್ಮ ದೇವರ ಹೆಸರು ಹೇಳಿ ಪ್ರಾರ್ಥಿಸಿರಿ, ಅನಂತರ ನಾನು ಯೆಹೋವನ ಹೆಸರು ಹೇಳಿ ಪ್ರಾರ್ಥಿಸುವೆನು. ಆ ಇಬ್ಬರಲ್ಲಿ ಯಾವನು ಲಾಲಿಸಿ ಬೆಂಕಿಯನ್ನು ಕಳುಹಿಸುವನೋ ಅವನೇ ದೇವರೆಂದು ನಿಶ್ಚಯಿಸೋಣ ಅಂದನು. ಈ ವಾಕ್ಯದಲ್ಲಿ ಎಲಿಯನು ಯೆಹೋವನೇ ದೇವರು ಎಂಬುದಾಗಿ ನಿರೂಪಿಸಿ ತೋರಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಜನರು ಇಜಬೇಲಳ ಪ್ರಭಾವದಿಂದ ಬಾಳನನ್ನು ಆರಾಧಿಸುವವರಾಗಿ, ದೇವರಿಂದ ಅಗಲಿದವರಾಗಿ ಜೀವಿಸಿದರು. ಆದರೆ ಆ ಸಮಯದಲ್ಲಿ ಎಲಿಯನಾದರೂ ಕರ್ತನಿಗೋಸ್ಕರ ವೈರಾಗ್ಯವಾಗಿ ನಿಂತು ಅನೇಕ ಕಾರ್ಯಗಳನ್ನ ಮಾಡಿ ನಂತರ ಯೆಹೋವನೇ ದೇವರು ಎಂಬುದಾಗಿ ನಿರೂಪಿಸುವಂತೆ ಬಾಳನ ಪ್ರವಾದಿಗಳಿಗೊಂದು ಸವಾಲನ್ನ ಒಡ್ಡಿ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನಾವಿಬ್ಬರೂ ಕೂಡ ಯಜ್ಞವೇದಿಯನ್ನು ನಿರ್ಮಿಸಿ ಅದರ ಮೇಲೆ ಹೋರಿಗಳನ್ನು ಬಲಿ ಅರ್ಪಿಸೋಣ, ಆದರೆ ಬೆಂಕಿಯನ್ನು ಮಾತ್ರ ಹೊತ್ತಿಸಬಾರದು. ನೀವು ನಿಮ್ಮ ದೇವರ ಹೆಸರನ್ನು ಹೇಳಿ ಪ್ರಾರ್ಥಿಸಿರಿ, ಅದರ ನಂತರ ನಾನು ಯೆಹೋವನ ಹೆಸರನ್ನು ಹೇಳಿ ಪ್ರಾರ್ಥಿಸುತ್ತೇನೆ. ಆ ಇಬ್ಬರಲ್ಲಿ ಯಾವನು ಲಾಲಿಸಿ ಬೆಂಕಿಯನ್ನು ಕಳುಹಿಸಿ ಉತ್ತರ ಕೊಡುತ್ತಾನೋ ಅವನೇ ದೇವರೆಂಬುದಾಗಿ ನಿಶ್ಚಯಿಸೋಣ ಎಂಬುದಾಗಿ. ಅದೇ ರೀತಿಯಾಗಿ ಬಾಳನ ಪ್ರವಾದಿಗಳು ಬಲಿಯನ್ನ ಅರ್ಪಿಸಿ ಬಾಳನ ಹೆಸರನ್ನ ಕೂಗಿ ಕರೆದರೂ ಕೂಡ ಅವನು ಯಾವ ಉತ್ತರವನ್ನು ಕೊಡಲೇ ಇಲ್ಲ. ಕಾರಣ, ಬಾಳನು ಎಂಬುವಂಥದ್ದೊಂದು ಸುಳ್ಳು ದೇವರು, ಮನುಷ್ಯರ ಕಲ್ಪನೆಯ ದೇವರು, ನಿಜಕ್ಕೂ ಕೂಡ ಅದು ಅಸ್ತಿತ್ವದಲ್ಲಿ ಇಲ್ಲದೇ ಇರುವಂಥದ್ದು ಸೈತಾನನೊಂದು ಕಾರ್ಯವಾಗಿದೆ. ನಂತರ ಎಲಿಯನಾದರೂ ಜೀವವುಳ್ಳಂಥ ದೇವರಾದ ಯೆಹೋವನ ನಾಮವನ್ನು ಕರೆದು ಪ್ರಾರ್ಥನೆ ಮಾಡುವಾಗ ಆತನು ಯಜ್ಞವೇದಿಯ ಮೇಲೆ ಬೆಂಕಿಯನ್ನು ಕಳುಹಿಸಿ ತಾನೇ ಜೀವವುಳ್ಳಂಥ ಏಕೈಕ ದೇವರು ಎಂಬುದನ್ನು ಸ್ಪಷ್ಟವಾಗಿ ನಿರೂಪಿಸಿದನು. ಅಂದರೆ ಇಲ್ಲಿ ಗಮನಿಸುವಾಗ, ನೀವು ನಿಮ್ಮ ದೇವರ ಹೆಸರನ್ನು ಹೇಳಿ ಕರೆಯಿರಿ, ನಾನು ನನ್ನ ದೇವರ ಹೆಸರನ್ನು ಹೇಳಿ ಕರೆಯುತ್ತೇನೆ. ಯಾರು ಲಾಲಿಸಿ ಉತ್ತರ ಕೊಡುತ್ತಾರೋ ಅವರೇ ದೇವರು ಎಂಬಂತ ಒಂದು ಸವಾಲನ್ನು ಎಲಿಯನು ಹಾಕುತ್ತಾ ಇದ್ದಾನೆ. ಹೆಸರು ಹೇಳಿ ಕರೆಯುವಾಗ ಉತ್ತರಿಸುವಂತ ದೇವರು ಎಂಬುದಾಗಿ ನಾವು ಆರಾಧಿಸುವಂತ ಕರ್ತನು ನಿರೂಪಿಸಿ ತೋರಿಸಿದ್ದಾನೆ. ಈ ದಿವಸಗಳಲ್ಲಿ ಕೂಡ ನೀವು ಕರ್ತನ ಹೆಸರನ್ನ ಕೂಗಿ ಕರೆಯುವಾಗ, ಯೇಸುವೆ ನನಗೆ ಸಹಾಯ ಮಾಡು, ಯೇಸುವೆ ನನಗೆ ಅದ್ಭುತ ಮಾಡು, ಯೇಸುವೆ ವಿಷಯಗಳು ನನಗೆ ಬಿಡುಗಡೆ ಕೊಡು ಎಂಬುದಾಗಿ ಪ್ರಾರ್ಥಿಸುವಾಗ ನೀವು ಕರೆಯುವಂತ ಹೆಸರಿನಲ್ಲಿರುವಂತ ಬಲವು ನಿಮ್ಮ ಜೀವಿತದ ವಿಷಯಗಳಲ್ಲಿ ಬಿಡುಗಡೆಗಳನ್ನು, ಅದ್ಭುತಗಳನ್ನು ಉಂಟು ಮಾಡುವಂತೆ, ಅಸಾಧಾರಣವಂತ ಕಾರ್ಯಗಳನ್ನು ನೆರವೇರಿಸುವಂತೆ ವಿಷಯಗಳು ಬದಲಾಗಲಿವೆ. ಹೆಸರನ್ನು ಕೂಗಿ ಕರೆದಾಗ ಅಂದು ಉತ್ತರ ಕೊಟ್ಟಂತ ದೇವರು ಇಂದು ಕೂಡ ಉತ್ತರ ಕೊಡುವುದಕ್ಕೆ ಮನಸ್ಸುಳ್ಳವನು, ಸರ್ವಶಕ್ತನೂ ಆಗಿದ್ದಾನೆ. ಆದ್ದರಿಂದಲೇ ಯೇಸು ಕ್ರಿಸ್ತನು ಯೋಹಾನ ಹದಿನಾಲ್ಕು ಹದಿನಾಲ್ಕರಲ್ಲಿ ಸ್ಪಷ್ಟವಾಗಿ ವಾಗ್ದಾನ ಮಾಡಿರುವಂಥದ್ದು, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು ಎಂಬುದಾಗಿ. ಇಷ್ಟರ ಮಟ್ಟಿಗೆ ಸ್ಪಷ್ಟವಾದಂಥ ವಾಗ್ದಾನಗಳನ್ನು ಕೊಟ್ಟಿರುವಂಥ ಬೇರೆ ಯಾವ ದೇವರು ಇಲ್ಲ. ಈ ರೀತಿಯಾಗಿ ಕಾರ್ಯ ಮಾಡಲು ಸಮರ್ಥನಾಗಿರುವಂಥ ದೇವರು ಯಾರೂ ಕೂಡ ಇಲ್ಲ. ಆದ್ದರಿಂದ ಯೇಸು ಎಂಬಂತ ಹೆಸರನ್ನ ಕರೆಯುತ್ತಿರುವಂತ ನಾವೇ ಧನ್ಯರು ಎಂಬುದನ್ನ ತಿಳಿದು ಆ ಹೆಸರಿನಲ್ಲಿರುವಂಥ ಬಲವು ನಮ್ಮಲ್ಲಿ ನಮ್ಮ ಮೂಲಕವಾಗಿ ಕಾರ್ಯ ಮಾಡುವಂತೆ ಪರಿಶುದ್ಧರಾಗಿ ಜೀವಿಸಿ ದೇವರಿಗೆ ಒಪ್ಪುವಂತ ರೀತಿಯಲ್ಲಿ ಜೀವಿತವನ್ನ ನಡೆಸಿ ವಾಕ್ಯಗಳಿಗೆ ವಿಧೇಯರಾಗಿ ಎಲಿಯನಲ್ಲಿ ಇದ್ದಂಥ ಒಂದು ವೈರಾಗ್ಯದಿಂದ, ಆ ಒಂದು ಸಮರ್ಪಣೆಯಿಂದ, ಆಸಕ್ತಿಯಿಂದ ಜೀವಿತವನ್ನ ನಡೆಸುವುದಾದರೆ ನಿಶ್ಚಯವಾದಂಥ ಅದ್ಭುತ ಕಾರ್ಯಗಳನ್ನ ಕಾಣುತ್ತೇವೆ, ಸುಳ್ಳು ದೇವರುಗಳ ಮೇಲೆ ಜಯವನ್ನ ಹೊಂದುತ್ತೇವೆ, ಸೈತಾನನನ್ನ ಪೂರ್ಣವಾಗಿ ಗೆಲ್ಲುತ್ತೇವೆ ಎಂಬುದನ್ನ ತಿಳಿದು ಯೆಹೋವನ ನಾಮವು ಬಲವಾದ ಬುರುಜಾಗಿರುವುದರಿಂದ ಅದರೊಳಗೆ ಸುರಕ್ಷಿತವಾಗಿದ್ದುಕೊಂಡು ಆ ನಾಮದ ಮೂಲಕವಾಗಿ ಜಯವನ್ನ ಹೊಂದುತ್ತಾ ಪ್ರತಿನಿತ್ಯವೂ ಕೂಡ ಕರ್ತನ ಸಾಕ್ಷಿಗಳಾಗಿ ಪ್ರಕಾಶಿಸುವಂತ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಕೆಯಿಂದ ವೈರಾಗ್ಯದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ಹೆಸರಿನಲ್ಲಿ ಪ್ರಾರ್ಥಿಸಿದಾಗ ಎಲಿಯನ ಪ್ರಾರ್ಥನೆಗೆ ಉತ್ತರ ಕೊಟ್ಟಂತ ದೇವರೇ, ಬೆಂಕಿಯಿಂದ ಉತ್ತರಿಸಿ ನೀನೇ ದೇವರೆಂಬುದನ್ನು ಸ್ಪಷ್ಟವಾಗಿ ನಿರೂಪಿಸಿದಂತ ಕರ್ತನೆ, ಈ ದಿವಸಗಳಲ್ಲಿ ಕರ್ತನೆ ಅದೇ ರೀತಿಯಾಗಪ್ಪ ನಿನ್ನ ಹೆಸರನ್ನ ಕೂಗಿ ಕರೆದು ಪ್ರಾರ್ಥಿಸುವಾಗ ಆ ಪ್ರಾರ್ಥಿಸುವಂತ ವಿಷಯಗಳನ್ನ ನಿನ್ನ ಅದ್ಭುತಗಳನ್ನ ಮಾಡಬೇಕಾಗಿ ಬೇಡುತ್ತಾ ಇದ್ದಾನೆ. ಪರಲೋಕದಿಂದ ಕರ್ತನೆ ಬಿಡುಗಡೆಗಳನ್ನು ಅನುಗ್ರಹಿಸಬೇಕಾಗಿ, ಸ್ವಸ್ಥತೆಗಳನ್ನು ಉಂಟು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅದ್ಭುತ ಕಾರ್ಯಗಳು ನಡೆಯಲಿ, ಜೀವಿತಗಳಲ್ಲಿ ಬಿಡುಗಡೆಗಳು ಉಂಟಾಗಲಿ, ಅನಾರೋಗ್ಯದ ಅವಸ್ಥೆಗಳು ನೀಗಲಿ, ಸೈತಾನನ ಎಲ್ಲ ಬಾಧೆಗಳು, ಅವನ ಬಂಧನಗಳು, ಕಟ್ಟುಗಳು, ಮಾಟಮಂತ್ರದ ಕ್ರಿಯೆಗಳು, ವಿಗ್ರಹಾರಾಧನೆ ಶಕ್ತಿಗಳು, ಜೀವಿತವನ್ನು ಪೀಡಿಸುತ್ತಾ ಇರುವಂತಹ, ಬಾಧೆ ಪಡಿಸುತ್ತಾ ಇರುವಂತಹ ದುರಾತ್ಮನ ಕ್ರಿಯೆಗಳು ಯೇಸು ಕ್ರಿಸ್ತನ ನಾಮದಲ್ಲಿ ಯೇಸುವಿನ ರಕ್ತದ ಬಲದಿಂದ ತೊಲಗಿ ಹೋಗಲಿ, ಜೀವಿತಗಳನ್ನ ಬಿಟ್ಟು ಹೋಗಿ ಎಂಬುದಾಗಿ ಅಪ್ಪಣೆ ಕೊಡುತ್ತಾ ಇದ್ದಾನೆ. ಅದ್ಭುತಗಳು ನಡೆಯಲಿ, ಈ ಸಮಯದಲ್ಲೇ ಬಿಡುಗಡೆ ಉಂಟಾಗಲಿ, ಪರಿಪೂರ್ಣ ಆರೋಗ್ಯ, ಗರ್ಭಫಲ, ಸಕಲ ಸಂಪೂರ್ಣತೆ ಉಂಟಾಗಲಿ, ತಡೆಗಳು ನೀಗಿ ಆಶೀರ್ವದಿಸಲ್ಪಡಲಿ, ಕಾರ್ಯಗಳು ಸಫಲವಾಗಲಿ. ಅಪ್ಪ ತಂದೆಯೇ, ನಿನ್ನ ಹೆಸರನ್ನ ಕೂಗಿ ಕರೆಯುವಾಗ ಅದ್ಭುತಗಳನ್ನ ಮಾಡುವಂತ ದೇವರು ನೀನೊಬ್ಬನೇ ಎಂಬುದನ್ನ ತೋರ್ಪಡಿಸುವ ಹಾಗೆ ಮಹತ್ ಕಾರ್ಯಗಳನ್ನು ನೀನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ನೀನು ಆ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.